ಮಹಾಲಯ ಪಕ್ಷ ಈಗ ನಡೀತಾ ಇದೆ. ಇದರ ಕೊನೆಯ ದಿನವಾದಂತಹ ಮಹಾಲಯ ಅಂತಂದ್ರೆ ದೊಡ್ಡ ನಷ್ಟ. ಈ ಸಲ ಮಹಾಲಯ ಅಮಾವಾಸ್ಯೆಯಲ್ಲಿ ಸೂರ್ಯಗ್ರಹಣ ಇದೆ ಅಂತ ಅವರವರ ಒಂದು ವಿಷಯಕ್ಕೆ ಬಿಟ್ಟಿದ್ದು. ಸಾಧಕರು, ದೇವಿಯ ಅಥವಾ ದೇವರ ಉಪಾಸಕರು ಇರ್ತಾರೆ.
ಹಾಯ್ ಬಾಸು, Bindaas Maathuನ ಸಬ್ಸ್ಕ್ರೈಬ್ ಮಾಡಿ, ಚಾನೆಲ್ನ ಲೈಕ್ ಮಾಡಿ.
ಶ್ರೀ ಗುರುಭ್ಯೋ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ವಿಘ್ನೇಶ್ವರ ಮಹಾಭಾಗ ಸರ್ವದೇವ ನಮಸ್ಕೃತ ಶೀಘ್ರಂ ಮಮ ವರಂ ದೇಹಿ ಪರತ್ರಂಚ ಪರಾಂಗತಿಂ. ಸದ್ಗುರುಚರಣಾರವಿಂದಾಭ್ಯಾಂ ನಮಃ. ಆಸ್ತಿಕ ವೀಕ್ಷಕ ಬಾಂಧವರಲ್ಲಿ ಮಹಾಲಯ ಪಕ್ಷ ಈಗ ನಡೀತಾ ಇದೆ. ಇದರ ಕೊನೆಯ ದಿನವಾದಂತಹ ಮಹಾಲಯ ಅಮಾವಾಸ್ಯೆ. ಅಮಾವಾಸ್ಯೆಯ ದಿನ ನಮ್ಮ ಪೂರ್ವಜರಿಗೆ ಒಂದು ತರ್ಪಣ, ಪಿಂಡದಾನಾದಿಗಳನ್ನು ಕೊಡುವಂತಹ ಒಂದು ಪದ್ಧತಿ ನಮ್ಮ ಧರ್ಮದಲ್ಲಿ ಆಚರಣೆ ಇದೆ. ಎಲ್ಲರೂ ಕೂಡ ಇದನ್ನ ಮಹಾಲಯ ಪಕ್ಷದಲ್ಲಿ ಪಕ್ಷದ ದಿನ ಅಥವಾ ಅಮಾವಾಸ್ಯೆಯ ದಿನ ಎಲ್ಲ ನಮ್ಮ ಪೂರ್ವಜರ, ಹಿರಿಯರ ಹಾಗೂ ಸಂಗಡಿಗರ, ಸ್ನೇಹಿತರ ಯಾರ ಅಗಲಿಕೆ ಆಗಿರುವುದು ಅವರೆಲ್ಲರ ಹೆಸರುಗಳನ್ನು ಹೇಳಿಕೊಂಡು ಅವರಿಗೆ ತೃಪ್ತಿಪಡಿಸುವಂತಹ ಈ ಒಂದು ಸಂದರ್ಭವೇ ಮಹಾಲಯ ಪಕ್ಷ, ಮಹಾಲಯ ಅಮಾವಾಸ್ಯೆ ದಿನ. ಮಹಾಲಯ ಹಾಗಂದ್ರೆ ಏನು? ಮಹಾಲಯ ಅಂತಂದ್ರೆ ದೊಡ್ಡ ನಷ್ಟ. ಎಲ್ಲವೂ ಕೂಡ ಈ ಒಂದು ಭೂಮಿಯ ಮೇಲೆ ಎಲ್ಲವೂ ಕೂಡ ಪ್ರಳಯದ ಸ್ಥಿತಿ ಹೇಗಿರುತ್ತೋ ಹಾಗೆ ಹೊಂದ್ಕೊಂಡಿರುವುದೇ ಮಹಾಲಯ. ಎಲ್ಲವೂ ಕೂಡ ಲಯವಾಗಿ ಹೋಗ್ಬಿಟ್ಟಿರುತ್ತೆ, ಯಾವುದೂ ಉಳಿದಿರಲ್ಲ. ಮತ್ತೆ ನವರಾತ್ರಿ, ಶರನ್ನವರಾತ್ರಿ. ಆ ಮಹಾಲಯ ಅಮಾವಾಸ್ಯೆಯ ದಿನ ರಾಕ್ಷಸರ ಬಹಳ ಪೀಡನೆ ವರ್ತನೆಯಿಂದ ದೇವಿ ಅಸುರರನ್ನೆಲ್ಲ ಸಂಹಾರ ಮಾಡಿ ಪ್ರಪಂಚದಲ್ಲಿ ಮತ್ತೆ ಹೊಸ ಸೃಷ್ಟಿ ಆರಂಭದ ದಿನ ನವರಾತ್ರಿಯ ಮೊದಲನೇ ದಿನ ಆಗತ್ತೆ. ಇದು ಮಹಾಲಯದ ಒಂದು ವೈಶಿಷ್ಟ್ಯತೆ. ಈ ಸಲ ಮಹಾಲಯ ಅಮಾವಾಸ್ಯೆಯಲ್ಲಿ ಸೂರ್ಯಗ್ರಹಣ ಇದೆ ಅಂತ ಹೇಳಿ ಕೆಲವರಲ್ಲಿ ಒಂದು ಗೊಂದಲ ವಿಷಯ ಇದೆ. ಈ ಒಂದು ಸೂರ್ಯಗ್ರಹಣದ ವಿಚಾರದಲ್ಲಿ ಗೊಂದಲ ಬೇಡ, ಅನುಮಾನ ಸಂದೇಹ ಬೇಡ. ಪಂಚಾಂಗದಲ್ಲಿ ತಿಳಿಸಿದಂತೆ ನಿಮಗೆ ಈ ವಿಷಯವನ್ನ ತಿಳಿಸ್ಬಿಡ್ತೀನಿ. ಭಾರತ ದೇಶಕ್ಕೆ 21/9/2021 25 ಭಾನುವಾರದಂದು ಸಂಭವಿಸುವ ಸೂರ್ಯಗ್ರಹಣ ಭಾರತ ದೇಶಕ್ಕೆ ಕಾಣಿಸುವುದಿಲ್ಲ. ಹಾಗಾಗಿ ನಮ್ಮ ದೇಶದಲ್ಲಿ ಗ್ರಹಣಾಚರಣೆ ಇಲ್ಲ, ನಮ್ಮಲ್ಲಿ ಗ್ರಹಣಾಚರಣೆ ಇಲ್ಲ. ಇದು ನಿಮಗೆ ಸಂಪೂರ್ಣ ಕೂಲಂಕುಷ ಮಾಹಿತಿ. ಇದಲ್ಲದೆ ಈ ಗ್ರಹಣದ ಸಂದರ್ಭದಲ್ಲಿ ನದಿ ತೀರದಲ್ಲಿ ನಿತ್ಯ ಜಪ ಕೈಂಕರ್ಯ ಮಾಡೋದು, ಗ್ರಹಣಾಚರಣೆನೇ ಇಲ್ಲ ಅಂತಂದ ಮೇಲೆ ಅಲ್ಲಿ ಹೋಗಿ ಜಪ ಕೈಂಕರ್ಯ ಮಾಡುವಂತ ಒಂದು ಪ್ರಸ್ತಾವನೆಯೇ ಇಲ್ಲ. ಹಾಗೇನಾದ್ರೂ ನಾವು ಮಾಡ್ತೀವಿ ಅನ್ನೋದಾದ್ರೆ ಮಾಡಬಹುದು, ಅವರವರ ಒಂದು ವಿಷಯಕ್ಕೆ ಬಿಟ್ಟಿದ್ದು. ಸಾಧಕರು, ದೇವಿಯ ಅಥವಾ ದೇವರ ಉಪಾಸಕರು ಇರ್ತಾರೆ, ಅವರು ಮಾಡಬಹುದು, ಅದಕ್ಕೆ ಯಾವುದೇ ಅಡ್ಡಿ ಆತಂಕ ಇಲ್ಲ. ಇದು ಗ್ರಹಣದ ಸೂಕ್ಷ್ಮ ವಿಚಾರ. ಇದಲ್ಲದೆ ಮತ್ತೆ ಫೆಬ್ರವರಿ ಮಾಘ ಕೃಷ್ಣ ಅಮಾವಾಸ್ಯೆ ಬರುತ್ತೆ. ಆ ದಿನ 2026 ಫೆಬ್ರವರಿ 21ನೇ ತಾರೀಕು ಭಾನುವಾರ ಬರುವಂತ ಸೂರ್ಯಗ್ರಹಣ, ಅದು ಕೂಡ ನಮ್ಮ ದೇಶಕ್ಕೆ ಕಾಣಿಸೋದಿಲ್ಲ. ಆ ಸೂರ್ಯಗ್ರಹಣವು ಕೂಡ ನಮ್ಮ ದೇಶಕ್ಕೆ ಕಾಣಿಸುವುದಿಲ್ಲ. ಆ ದಿನದ ಸೂರ್ಯಗ್ರಹಣವು ಕೂಡ ಆಚರಣೆ ಇಲ್ಲ. ಹೀಗಾಗಿ ಗ್ರಹಣದ ಸಮಾಚಾರದಲ್ಲಿ ಗೊಂದಲ ಬೇಡ. ಮಾರ್ಚ್ 3ನೇ ತಾರೀಕು ಮಂಗಳವಾರ ಸಂಭವಿಸುವಂತಹ ಚಂದ್ರಗ್ರಹಣ ನಮ್ಮ ದೇಶಕ್ಕೆ ಕಾಣಿಸುತ್ತೆ. ಆ ಸಂದರ್ಭದಲ್ಲಿ ನೀವು ಗ್ರಹಣಾಚರಣೆಯನ್ನ ಆಚರಣೆ ಮಾಡಬಹುದು. ಇದು ಗ್ರಹಣದ ಒಂದು ಸಂಕ್ಷಿಪ್ತ ಸಮಾಚಾರವನ್ನ ನಿಮ್ಮ ಒಂದು ಗಮನಕ್ಕೆ ತಿಳಿಸಿರ್ತೇವೆ. ಒಂದು ಭೂಮಿಯಲ್ಲಿ ನಾವು ಮಾನವರಾಗಿ ಜನಿಸಿದ್ದಕ್ಕೆ ಈ ಮಾನವಾಳಿಯನ್ನ ಒಂದು ಸನ್ಮಾರ್ಗದಲ್ಲಿ ನಡೆಸಿಕೊಂಡು ಹೋಗುವಂತ ಒಂದು ಸದುದ್ದೇಶ, ಸದ್ಭಾವನೆ ನಮಗೆಲ್ರಿಗೂ ಕೂಡ ಸಿಕ್ಕಿ ಈ ಒಂದು ಧರ್ಮ ನಿರತರಾಗಿ ನಾವು ಈ ದೇಶವನ್ನ ಮತ್ತು ಈ ಒಂದು ಮಾನವಾಳಿಯನ್ನ ನಾವು ಕಾಪಾಡಿಕೊಂಡು ಮುಂದಿನ ಪೀಳಿಗೆಗೂ ಕೂಡ ಈ ಒಂದು ಧರ್ಮವನ್ನ ನಾವು ಪ್ರಚಾರ ಮಾಡಿ ಹೋದ್ರೆ ಅದೇ ನಮಗೆ ನಮ್ಮ ಜನ್ಮ ಸಾರ್ಥಕ ಅಂತ ಹೇಳಿ ನಮ್ಮ ಒಂದು ಈ ಧರ್ಮದಲ್ಲಿ ನಾವೆಲ್ಲರೂ ಕೂಡ ಅಳವಡಿಸ್ಕೊಂಡು ಬಂದಿರುವಂತ ಒಂದು ಸದುದ್ದೇಶ, ಸದ್ಭಾವನೆಯಾಗಿದೆ. ಈ ಒಂದು ಶರನ್ನವರಾತ್ರಿ ಹಬ್ಬವು ಎಲ್ಲರಿಗೂ ಕೂಡ ಸನ್ಮಂಗಳವನ್ನು ಉಂಟು ಮಾಡಿ ಎಲ್ಲರಿಗೂ ಅವರವರ ಅನಿಸಿಕೆ ಕೋರಿಕೆಗಳನ್ನ ಭಗವತಿಯು ಎಲ್ಲ ರೂಪದಲ್ಲಿ ಅವರಿಗೆ ಅನುಗ್ರಹವನ್ನು ಮಾಡಿ ಅವರೆಲ್ಲರೂ ಕೂಡ ಸುಖವಾಗಿ ಇರಲಿ ಅಂತ ಹೇಳಿ ಭಗವತಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಈ ಒಂದು ವಾಹಿನಿಯ ಮುಖಾಂತರ ತಮಗೆಲ್ಲರಿಗೂ ಕೂಡ ಶಾರದೀಯ ನವರಾತ್ರಿ ಹಬ್ಬದ ಶುಭಾಶಯಗಳು ಹಾಗೂ ಭಗವತಿ ಎಲ್ಲರಿಗೂ ಕೂಡ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ಹೇಳಿ ಈ ಎರಡು ಮಾತುಗಳನ್ನ ಆಡುವುದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನವೀನ್ರವರಿಗೂ ಅವರ ಕುಟುಂಬದವರಿಗೂ ಕೂಡ ಭಗವತಿಯು ಆಶೀರ್ವಾದ ಹಾಗೂ ಅನುಗ್ರಹ ದೊರಕಲಿ ಅಂತ ಹೇಳಿ ದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ಒಂದು ಮಾತಿಗೆ ಜಗದಂಬಾರ್ಪಣಮಸ್ತು. ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ. ನಮಃ ಪ್ರಕೃತ್ಯೈ ಭದ್ರಾಯೈ ನಿಯತಾಃ ಪ್ರಣತಾಸ್ಮತಾಂ. ಪ್ರಸೀದ ಭಗವತ್ಯಂಬ ಪ್ರಸೀದ ಭಕ್ತವತ್ಸಲೆ ಪ್ರಸಾದಂ ಕುರು ಮೇ ದೇವಿ ದುರ್ಗೇ ದೇವಿ ನಮೋಸ್ತುತೇ.